ಹಾಯ್ ಗೈಸ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಲ್ವಾ? ಬನ್ನಿ, ನಾನಿವತ್ತು ಪದರ ಚಪಾತಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಕಡೆಯಿಂದ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಭವ್ಯ ಫ್ರಮ್ ಯಾದಗಿರಿ. ನಾನು ಚಪಾತಿ ಮಾಡಲಿಕ್ಕೆ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ಒಂದು ಕಪ್ಪನ್ನು ಹಾಕಿದ್ದೀನಿ, ಇನ್ನೊಂದು ಕಪ್ಪು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇವೆರಡೂ ಕಪ್ಪುಗಳನ್ನು ನಾನು ಏನು ಮಾಡ್ತಾಯಿದ್ದೀನಿ, ಈಗ ಜರಡಿ ಹಿಡಿತಾ ಇದ್ದೀನಿ, ಸೋಸ್ತಾ ಇದ್ದೀನಿ. ಸೋಸಾದ್ಮೇಲೆ ನಾನು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸೋಪೆಲ್ಲ ನೀಟಾಗಿ ಮಿಕ್ಸ್ ಆಗೋ ಹಾಗೆ ಹಿಟ್ಟಿಗೆಲ್ಲ ಕಲಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೀರು ಹಾಕಿ ನಾನು ಹಿಟ್ಟನ್ನು ಕಲಿಸ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಬೇಕು, ಅಂದರೆ ಸ್ವಲ್ಪ ಪ್ರಮಾಣ ನೀರು ಹಾಕ್ಕೊಂಡು ಕಲಿಸ್ಕೊತಾ ಹೋಗಬೇಕು. ಒಮ್ಮೆ ನೀರು ಹಾಕಬಾರ್ದು. ಒಟ್ಟಿಗೆ ನೀರು ಹಾಕಿ ಕಲಿಸ್ಬೇಡಿ, ಸ್ವಲ್ಪ ಪ್ರಮಾಣದಲ್ಲಿ ನೀರು ಹಾಕ್ಕೊಂಡು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ತಾ ಹೋಗಿ. ಹಿಟ್ಟಿನ ಹದ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಸ್ವಲ್ಪ ಸ್ವಲ್ಪ ಆಗಿ ಹಿಟ್ಟು ನಾನು ಕಲಿಸ್ತಾ ಹೋಗ್ತಾಯಿದ್ದೀನಿ. ಇಲ್ಲಾಂದರೆ ಲೂಸ್ ಆಗಿಬಿಡುತ್ತೆ. ನೀರು ಒಮ್ಮೆ ಹಾಕಿಬಿಟ್ರೆ ಹಿಟ್ಟು ಲೂಸ್ ಆಗುತ್ತೆ ನೋಡಿ. ಕಲಸಾದ್ಮೇಲೆ ಈ ಥರ ಆಗಿ ಬಂದಿತ್ತು. ಅದಕ್ಕೆ ನಾನು ಎಣ್ಣೆನ ಸವರ್ಬಿಟ್ಟು ಒಂದು 5 ನಿಮಿಷ ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. ಎಣ್ಣೆ ಸವರಿದ್ರೆ ಸ್ವಲ್ಪ ಹಿಟ್ಟು ಸಾಫ್ಟಾಗಿ ಬರುತ್ತೆ. ಸೊ ಅದಾದಮೇಲೆ 5 ನಿಮಿಷ ನಾನು ಬಿಟ್ಟಿದ್ದೆ. 5 ನಿಮಿಷ ಆದಮೇಲೆ ಆ ಹಿಟ್ಟನ್ನು ನಾನು ಈ ಥರ ಅಚ್ಚುಗಳನ್ನು ಮಾಡ್ಕೊಂಡಿದ್ದೀನಿ. 2 ಅಚ್ಚುಗಳನ್ನು ತೊಗೊಂಡು ಒಂದು ಅಚ್ಚಿಗೆ ಹಿಟ್ಟು, ಇನ್ನೊಂದು ಅಚ್ಚಿಗೆ ಎಣ್ಣೆ ಹಚ್ಚಿ ಅವೆರಡು ಕಲಿಸ್ಕೊಳ್ತಾ ಇದ್ದೀನಿ. ಸೊ ಎರಡೂ ಬದಿಗೆ ಹಿಟ್ಟನ್ನು ಹಚ್ಚಿ ಈ ಥರ ಲಟ್ಟಿಸ್ಕೋಬೇಕು. ಒಳಗಡೆ ಒಂದು ಬದಿಗೆ ಹಿಟ್ಟು, ಒಂದು ಬದಿಯಲ್ಲಿ ಎಣ್ಣೆ ಹಚ್ಚಿದ್ದೆ. ಹೊರಗಿನ ಸೈಡಲ್ಲಿ ಹಿಟ್ಟು ಹಚ್ಚಿ ಈ ಥರ ಲಟ್ಟಿಸ್ಕೋಬೇಕು ಅದನ್ನು ನೋಡಿ. ಈ ಥರ ದೊಡ್ಡದಾಗುವವರೆಗೂ ಅದೇ ಥರನೇ ಇದು ಲಟ್ಟಿಸ್ಕೋಬೇಕು. ಸ್ವಲ್ಪ ದಪ್ಪ ಪ್ರಮಾಣ ಬಂದ್ರೇ ಪದರು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಲಟ್ಟಿಸ್ಕೊಳ್ಳಿ. ದೊಡ್ಡದಾಗ್ತಾಯಿದೆ ತಾನೇ. ತುಂಬ ಈಸಿ ಪದರ ಚಪಾತಿ ಮಾಡೋದು. ಪದರ ಚಪಾತಿ ಮಾಡೋದು ತುಂಬಾ ಈಸಿ. ಒಂದು ಸಲ ನೋಡ್ಕೊಂಬಿಟ್ರೆ ಗೊತ್ತಾಗ್ಬಿಡುತ್ತೆ. ಚಪಾತಿ ದೊಡ್ಡದಾಗಿದೆ ಸಾಕಿವಾಗ. ಅದಕ್ಕೆ ಹಿಂದಿನ ಸೈಡಿನಲ್ಲಿ ನಾನು ಎಣ್ಣೆ ಹಚ್ತಾ ಇದ್ದೀನಿ. ಸೊ ತವೆಗೂ ಕೂಡ ಎಣ್ಣೆನ ಹಾಕಿಬಿಟ್ಟು ನಾನು ಚಪಾತಿನ ಅದ್ರ ಮೇಲ್ಗಡೆ ಹಾಕ್ತಾಯಿದ್ದೀನಿ ನೋಡಿ. ಸೊ ಹಿಂದಿನ ಸೈಡ್ನೂ ಕೂಡ ಎಣ್ಣೆನ ಸ್ವಲ್ಪ ಹಚ್ಚಬೇಕು. ಹಚ್ಚಾದಮೇಲೆ ನಾನು ಅದು ಚಪಾತಿನ ಟರ್ನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಇನ್ನೊಂದು ಸಲ ಟರ್ನ್ ಮಾಡಿದ್ದೀನಿ ನೋಡಿ. ಅಲ್ಲಿ ಚಪಾತಿ ಪದ್ರ ಬಿಸ್ತಾ ಇದೆ ಹಂಚಿನಲ್ಲಿನೇ ನೋಡಿ. ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಪದ್ರ ಬಿಸ್ತಾ ಇದೆ ಅಂತ ನೋಡಿ. ಎಷ್ಟು ಈಸಿಯಾಗಿ ಬಂತು ಅಂತ.
ಗೊತ್ತಾಯ್ತಲ್ವಾ? ಸೊ ಇನ್ನೊಂದು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಇದೇ ಥರನೇ ಎಷ್ಟು ಈಸಿಯಾಗಿ ನಾವು ಚಪಾತಿನ ತೆಗಿಬೋದು, ಬಿಡಿಸ್ಬೋದು ಅಂಥೇಳಿ. ಸೊ ಇನ್ನೊಂದು ಅದೇ ಥರನೇ ಎರಡು ಅಚ್ಚುಗಳನ್ನು ಮಾಡಿಟ್ಕೊಂಡಿದ್ದೀನಿ. ಒಂದಕ್ಕೆ ಎಣ್ಣೆ, ಇನ್ನೊಂದಕ್ಕೆ ಹಿಟ್ಟನ್ನು ಹಚ್ಕೋತಾ ಇದ್ದೀನಿ. ಹಿಂದ್ಗಡೆ ಬದಿಗೆ ಅದಕ್ಕೆ ಹಿಟ್ಟನ್ನು ಹಚ್ಕೊಂಡು ಈ ಥರ ಲಟ್ಟಿಸ್ಕೋಬೇಕು ಫಸ್ಟ್ ಹೇಳಿದ ಹಾಗೇ. ಸೊ ಚಪಾತಿ ದೊಡ್ಡದಾಗಲಿ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಚಪಾತಿ ಬಂದ್ರೇ ಪದ್ರ ಬಿಚ್ಚೋಕ್ಕಾಗುತ್ತೆ. ಅತಿ ತೆಳ್ಳಗಾದರೆ ಚಪಾತಿ ಬಿಚ್ಚೋಕ್ಕಾಗಲ್ಲ ಪದರನ್ನು. ಸೊ ಹಾಗಾಗಿ ಸ್ವಲ್ಪ ದಪ್ಪದಾಗಿಯೇ ಇರಬೇಕು. ನೋಡಿ, ಈ ಥರ ಲಟ್ಟಿಸ್ಕೊತಾ ಇದ್ದೀನಿ ಚಪಾತಿನ, ದೊಡ್ಡದಾಗ್ತಾ ಬಂತು. ಸೊ ಅದಕ್ಕೂ ಕೂಡ ಹಿಂದಿನ ಬದಿಯಲ್ಲಿ ನಾನು ಎಣ್ಣೆನ ಸವರ್ಬಿಟ್ಟು ತವೆಗೂ ಕೂಡ ಎಣ್ಣೆನ ಹಾಕಿಬಿಟ್ಟು ಈ ಚಪಾತಿನ ಹಾಕಿದ್ದೀನಿ. ಬಬಲ್ಸ್ ಕೂಡ ಬರ್ತಾಯಿದೆ ನೋಡಿ. ಇನ್ನೊಂದು ಸೈಡ್ ಬ್ಯಾಕ್ ಸೈಡಲ್ಲೇ ನಾನು ಎಣ್ಣೆ ಹಚ್ಚಿಬಿಟ್ಟು ಟರ್ನ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಬಬಲ್ಸ್ ಯಾವ ರೀತಿ ಬಂದಿದೆ ನೋಡಿ. ಹೀಗೆ ಪದ್ರ ಬಿಸ್ತಾ ಇದೆ ಅದು. ಇನ್ನೊಂದು ಸಲ ಟರ್ನ್ ಮಾಡಿ ಹಾಕೋಣ. ನೋಡಿ ಯಾವ ರೀತಿ ಚಪಾತಿ ಪದ್ರ ಬಿಸ್ತಾ ಇದೆ ಅಂತ. ಎಷ್ಟು ಈಸಿಯಾಗಿ ಬಂತಲ್ವಾ. ಒಂದು ಸೈಡ್ ಎಣ್ಣೆ, ಒಂದು ಸೈಡು ಹಿಟ್ಟು ಹಚ್ಚಿದ್ರೆ ಈ ಥರ ಚಪಾತಿ ಪದ್ರ ಬಿಚ್ಚುತ್ತೆ. ಸೊ ಒಂದು ಸಲ ಮನೇಲಿ ಟ್ರೈ ಮಾಡಿ, ಯಾರಿಗೆಲ್ಲ ಇಷ್ಟ ಆಯಿತು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಯಾರೆಲ್ಲ ನನ್ನ ವಿಡಿಯೋ ಪೂರ್ತಿ ನೋಡಿದರೆ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you and bye.